Hi hello ನಮಸ್ಕಾರ ಸ್ನೇಹಿತರೆ, ನಾನು ರಾಜಶೇಖರ್. ಇವತ್ತಿನ ಒಂದು ವಿಡಿಯೋಗೆ ನಿಮ್ಮೆಲ್ಲರೂ ಕೂಡ welcome ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಅದ ಆದ್ದರಿಂದ ಈ ಒಂದು ವಿಡಿಯೋ ವಿಶೇಷತೆ ಮತ್ತು ಲಾಭಗಳನ್ನು ನೀವು ಕೂಡ ಪಡ್ಕೊಳ್ಬಹುದು. ಹಾಗಾದರೆ ಇವತ್ತಿನ ಒಂದು ವಿಡಿಯೋ ಸ್ಪೆಷಲ್ ಏನಂತ ಹೇಳಿದರೆ ಆಮ್ಲಾ ಜ್ಯೂಸ್, ಅಂದರೆ ನಾವು ನೆಲ್ಲಿಕಾಯಿ ಅಂತ ಕರಿತೀವಿ. ನಮಗೆ ತುಂಬ ಇಷ್ಟವಾದಂಥದ್ದು ಎಲ್ಲಾದರೂ ಸಿಕ್ಕರೆ ನೋಡೋ ಬಿಡೋದಿಲ್ಲ, ಅದನ್ನು ತಗೊಂಡು ನಾವು ಅದನ್ನು ಸೇವನೆ ಮಾಡ್ತೀವಿ. ಬರೀ ಬಾಯಲ್ಲಾದರೂ ಸಹಿತ ಅದನ್ನು ನಾವು ಸೇವನೆ ಮಾಡ್ತೀವಿ. ಅಂತಂದರೆ ಕೆಲವೊಂದಿಷ್ಟು ಜನ ಅದರ ಜ್ಯೂಸ್ ಮಾಡಿಕೊಂಡು ಕೂಡ ಕುಡಿತಾರೆ. ಹಾಗಾದರೆ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯದಲ್ಲಿ ಹತ್ತು ಹಲವಾರು ಬದಲಾವಣೆಗಳನ್ನ ನಾವು ಕಾಣ್ಬೋದು ಸ್ನೇಹಿತರೆ. ಇದರಲ್ಲಿ ವಿಟಮಿನ್ ಸಿ ಅಂತಕ್ಕಂಥದ್ದು ತುಂಬಾ ಇದೆ. ಹಾಗಾದರೆ ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭ ಇದೆ ಅಂತ ನೋಡ್ತಾ ಹೋದರೆ, ಒಂದು ರೋಗ ನಿರೋಧಕ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಮತ್ತು ಪಿತ್ತ, ಅಜೀರ್ಣ, ಗ್ಯಾಸ್ಟ್ರಿಕ್, ಮಲಬದ್ಧತೆ ಇಂಥ ಹತ್ತು ಹಲವಾರು ಸಮಸ್ಯೆಗಳಿಗೆ ಈ ಒಂದು ನೆಲ್ಲಿಕಾಯಿ ರಾಮಬಾಣ ಅಂತಲೇ ನಾವು ಹೇಳ್ಬೋದು ಸ್ನೇಹಿತರೆ. ಮತ್ತು ಅಲ್ಸರ್ ಕಾಯಿಲೆಗೆ ಇದೊಂದು ರಾಮಬಾಣ. ಅದೇ ರೀತಿಯಾಗಿ ಕೂದಲ ಬೆಳವಣಿಗೆಗೆ ಸಹಕರಿಸುವಂಥದ್ದು, ಮತ್ತು ದೃಷ್ಟಿ, ಕಣ್ಣಿನ ದೃಷ್ಟಿ, ಜೀರ್ಣಶಕ್ತಿ ಮತ್ತು ಮಧುಮೇಹಕ್ಕೆ ನಿಯಂತ್ರಿಸುವಂಥದ್ದು ಈ ಒಂದು ನೆಲ್ಲಿಕಾಯಿಯಾಗಿದೆ. ಹಾಗೆಯೇ ಇದರಲ್ಲಿ ಕಬ್ಬಿಣ ಅಂಶ ಹೆಚ್ಚಿಸುವಂತೆ ಸಹಕರಿಸಿ ಮಾ ಸಹಕರಿಸ್ತದೆ. ಹಾಗಾದರೆ ಇಷ್ಟೆಲ್ಲ ಲಾಭಗಳನ್ನು ಇರುವಂಥ ನೆಲ್ಲಿಕಾಯನ್ನು ನಾವು ಸೇವನೆ ಮಾಡ್ತಿದ್ವಿ ನಮ್ಗೆ ಗೊತ್ತಿಲ್ಲದೇನೆ. ಹಾಗಾದರೆ ಇವಾಗಲಾದರೂ ಗೊತ್ತ ಗೊತ್ತಾಗಿದೆ ಅಲ್ವಾ? ಹಾಗಾದರೆ ನಿಮ್ಮ ಮಕ್ಕಳಿಗೆ ಈ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಬೇಕು ಅಂತ ಹೇಳಿದ್ರೆ, ಒಂದು ಬೇರೆ ಬೇರೆ ಚಾಕ್ಲೇಟ್ಸ್ ಕೊಡೋದಕ್ಕಿಂತ ಮುಂಚೆ ಈ ಥರದ ಒಂದು ಆಮ್ಲ ಕ್ಯಾಂಡಿ, ನೆಲ್ಲಿಕಾಯಿ ಒಂದು ಕ್ಯಾಂಡಿ ಬರ್ತದೆ, ಸ್ವೀಟಾಗಿರ್ತದೆ ಮತ್ತು ಖಾರವಾಗಿರ್ತದೆ. ಅದನ್ನು ಕೂಡ ನೀವು ಸೇವನೆ ಮಾಡೋದ್ರಿಂದ ಅವರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ನೀವು ಕೂಡ ಸಹಾಯ ಮಾಡಲಿಕ್ಕೆ ಹೆಲ್ಪ್ ಮಾಡುವಂಥದ್ದು. ಹಾಗಾದರೆ ಈ ಒಂದು ಲ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.